Hi hello, welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಗುರುವಾರದ ವ್ಲಾಗು. ಗುರುವಾರ ರಾಯರಿಗೆ ಪೂಜೆ ಎಲ್ಲ ಮಾಡ್ಕೋಬೇಕು. ಬೆಳಿಗ್ಗೆ ಟೈಮೇ ಮಾಡ್ಕೊಬಿಡ್ತೀನಿ ನಾನು. ಬೆಳಿಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಕೊಂಡು ಬೇಗ ಎದ್ದರೆ ಇವತ್ತು ನನ್ನ ಮಗನೂ ನನ್ನ ಜೊತೆನೇ ಎದ್ದುಬಿಟ್ಟಿದ್ದಾನೆ. ಅವನು ನೋಡಿಕೊಂಡು ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಅವನಿಗೂ ಸ್ನಾನ ಮಾಡಿಸೋ ಅಷ್ಟರಲ್ಲಿ ತುಂಬಾ ಟೈಮೇ ಆಗೋಗ್ಬಿಡ್ತು, ಬೆಳಗ್ಗೆ ಆಗಿಬಿಟ್ಟಿತ್ತು. ಇನ್ನು ಬೇಗ ಬೇಗ ಪೂಜೆನೂ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಈ ವಾರ ವಾರ ಇದ್ದಾಗ ಸೋಮವಾರ, ಶುಕ್ರವಾರ ಮತ್ತು ಗುರುವಾರ ಈ ಟೈಮಲ್ಲೆಲ್ಲ ಅಂದರೆ ಪೂಜೆ ಎಲ್ಲ ಮಾಡಿಕೊಂಡು ತಿಂಡಿಗೂ ಬೇಗ ಬೇಗ ರೆಡಿ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ಫಸ್ಟೇ ಪ್ಲ್ಯಾನ್ ಮಾಡಿ ಇವತ್ತು tomato bath ನ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ. ಇನ್ನು ನನ್ನ ಮಗನಿಗೆ ಒಂದು ಸ್ವಲ್ಪ ಒಂದು 3 ಡೇಸಿಂದ ಜ್ವರ ಬಂದುಬಿಟ್ಟಿತ್ತು. ಜ್ವರ ಬಂದಿದ್ದರಿಂದ ಅವನಿಗೆ ನಾಲ್ಗೆಲೆಲ್ಲ ಒಂದು ಸ್ವಲ್ಪ ಜ್ವರದ ಬಕ್ಕೆ ಥರನೂ ಆಗಿದೆ. ಅವನಿಗೆ ಖಾರನೂ ತಿನ್ನೋಕ್ಕಾಗ್ತಿಲ್ಲ. ಅವನಿಗೂ ಬೇರೆ ಸಪ್ರೇಟಾಗಿ ರಾಗಿ ಸರಿನ ಮಾಡ್ಕೋಬೇಕು. ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೊಬಿಡೋಣ. ಅವನಿಗೆ ಫಸ್ಟು ಮಾಡಿ ತಿನ್ನಿಸ್ಬಿಟ್ರೆ ಅವನಿಗೂ ಸಮಾಧಾನ ಆಗುತ್ತೆ, ಆಮೇಲೆ ಆಟ ಆಡ್ತಾನೆ. ನೆಕ್ಸ್ಟು ನನಗೆ ತಿಂಡಿ ಮಾಡ್ಕೊಳ್ಳೋದು ಇದು ಈಸಿ ಆಗುತ್ತೆ ಅಂತ ಫಸ್ಟು ಅವನಿಗೆ ರಾಗಿ ಸರಿನ ಮಾಡ್ಕೋತಾ ಇದ್ದೀನಿ. ಏನು ಗೊತ್ತಾ, ಒಂದು ಹೌಸ್ ವೈಫಲ್ಲಿ ಒಂದು ಹೆಣ್ಮಕ್ಳಲ್ಲಿ ಇಷ್ಟು ಒಳ್ಳೆ ಗುಣಗಳಿರೋದಕ್ಕೆ ಒಂದು ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಿದೆ. ಒಂದೆಲ್ಲನೂ ಒಂದು ಮ್ಯಾನೇಜ್ ಮಾಡಿಕೊಂಡು ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಮುಂದೆ ಹೋಗ್ತಿದ್ದೀವಿ ಅನ್ನಿಸ್ತಿದೆ ಅಲ್ವಾ. ಫಸ್ಟ್ ಒನ್ ಏನು ಅಂತ ಅಂದರೆ, ನಮಗೋಸ್ಕರ ನಾವೇನು ಮಾಡ್ಕೊಳ್ದೇ ಇದ್ದರೂ ಒಂದು ಫ್ಯಾಮಿಲಿಗೋಸ್ಕರ ಏನೋ ಎಲ್ಲನೂ ಮಾಡೋದಕ್ಕೆ ರೆಡಿ ಇರ್ತೀವಿ ನಾವು. ಆ ರೀತಿ ಯೋಚನೆ ಮಾಡ್ತಿರ್ತೀವಿ. ಆ ಫ್ಯಾಮಿಲಿಗೋಸ್ಕರ ಎಷ್ಟೇ ರಿಸ್ಕ್ ಆದರೂ ತಗೊಳ್ಳೋದಕ್ಕೆ ಮುಂದೆ ಹೋಗ್ತೀವಿ. ಅದು ಹಿಂದೆ ಸರಿಯಾದ ಮಾತು ಬೇಡಪ್ಪ, ನಾನು ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಟ್ರೈ ಆದರೂ ಮಾಡ್ತೀವಿ ಅಂತ ಮುಂದೆ ಹೋಗ್ತೀವಿ ಅಲ್ವಾ. ನಮ್ಗೆ ಎಷ್ಟೇ ಆಗ್ತಿಲ್ಲ, ನಮ್ಗೆ ಹುಷಾರಿಲ್ಲ ಅಂದಾಗಲೂ ಕೂಡ ಇವಾಗ ಹಸ್ಬೆಂಡ್ ಹಸ್ಕೊಂಡು ಹೋಗ್ತಿದ್ದಾರೆ. ಇವಾಗ ಮಕ್ಕಳು ಹಂಗೆ ಸ್ಕೂಲಿಗೆ ಕಳ್ಸೋದಕ್ಕೆ ಮನಸ್ಸೇ ಬರೋದಿಲ್ಲ, ಏನೋ ಒಂಥರ ಸಮಾಧಾನ ಅನಿಸಲ್ಲ. ಬೇಗ ಬೇಗ ಎದ್ದು ಆಗ್ತಿಲ್ಲ ಅಂದರೂ ಕೂಡ ನಾವೊಂದು ಅಡುಗೆನ ರೆಸಿಪಿನ ಮಾಡಿ ಬೇಗ ಈಸಿಯಾಗಿ ಮಾಡುವಂಥದ್ದನ್ನೇ ಮಾಡಿ ನಾವು ಸ್ಕೂಲಿಗೆ ಕಳಿಸ್ತಿರ್ತೀವಿ. ಎಷ್ಟು ಚೆನ್ನಾಗಿ ಯೋಚನೆ ಮಾಡ್ತಿರ್ತೀವಿ ಅಲ್ವಾ ನಾವು. ಆ ತಾಯಿಗೆ ಆ ಸ್ಟೇಜ್ಗೆ ನಮ್ಗೆ ಆ ರೀತಿ ಯೋಚನೆ ಮಾಡೋದಕ್ಕೆ ಅನಿಸ್ಬಿಡುತ್ತೇನೋ. ನಮಗೋಸ್ಕರ ಅಲ್ಲದೆ ಇದ್ದರೂ ನಾವು ಮಕ್ಳಿಗೋಸ್ಕರ ಒಂದು ಫ್ಯಾಮಿಲಿಗೋಸ್ಕರ ಅಷ್ಟು ರಿಸ್ಕ್ನ ತಗೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ, ಅಷ್ಟು ರಿಸ್ಕ್ನ ತಗೊಳ್ಳೋದಕ್ಕೆ ರೆಡಿ ಇರ್ತೀವಿ. ಇವಾಗ ರಾಗಿ ಸರಿ ಫುಲ್ಲು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೆ ನಾನು. ಒಂದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಅವನಿಗೆ ಬಾಯೊಳಗೆ ಹಾಕಿದ ತಕ್ಷಣ ಕರ್ಗೋಗ್ಬೇಕು ಅಂದರೆ ಬೇಗ ತಿನ್ಕೊಬಿಡ್ತಾನೆ. ಅದು ನಾಲ್ಗೆ ಒಂದು ಸ್ವಲ್ಪ ಇದಾಗ್ಬಿಟ್ಟಿದೆ, ಒಂದು ಗಾಯ ಥರ ಆಗಿಬಿಟ್ಟಿದೆ ಅಲ್ವಾ, ಅವನಿಗೆ ತಿನ್ನೋದಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡೆ. ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡಿದ್ದೀನಿ ಅದಕ್ಕೆ, ಸ್ವೀಟ್ ಆದರೆ ಬೇಗ ಬೇಗ ತಿನ್ಕೊಬಿಡ್ತಾನೆ ಅಂತ. ಒಂದು 2 ಡೇಸಿಂದ ಸರಿಯಾಗಿ ಊಟನೇ ಮಾಡ್ತಿಲ್ಲ. ಇದೇ ರೀತಿ ರಾಗಿ ಸರಿನೇ ಮಾಡಿ ಮಾಡಿ ತಿನ್ನಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಲು ಕುಡಿತಾನೆ ಅಷ್ಟೇ, ಇನ್ನೇನು ತಿಂತಾಯಿಲ್ಲ. ನೆಕ್ಸ್ಟು ಏನು ಅಂತ ಅಂದರೆ ಮಲ್ಟಿ ಟಾಸ್ಕಿಂಗ್ ವರ್ಕ್. ನಾವು ಹೆಣ್ಮಕ್ಳಿಗೆ ಅನಿಸುತ್ತೆ ಅಟ್ ಎ ಟೈಮ್ ಎಷ್ಟು ಕೆಲಸ ಮಾಡುವಂಥ ಶಕ್ತಿ ಕೊಟ್ಟಿರ್ತಾರೆ ದೇವರು ಅಂತ ಅಂದರೆ, ಬೆಳಗ್ಗೆ ತಿಂಡಿ ಮಾಡ್ತಿರ್ತೀವಿ ಅಲ್ಲೇ, ಇನ್ನು ಮಕ್ಕಳಿಗೆ ರೆಡಿ ಮಾಡಬೇಕು, ಮಕ್ಕಳು ಯೂನಿಫಾರ್ಮ್ನ ಅಲ್ಲೇ ಹಾಕ್ತಿರ್ತೀವಿ. ನೆಕ್ಸ್ಟು ಒಂದು ಸ್ವಲ್ಪ ಪಾತ್ರೆ ತೊಳೆಯೋದಿರುತ್ತೆ, ಅಲ್ಲೇ ಪಾತ್ರೆ ತೊಳ್ಕೊತಿರ್ತೀವಿ. ಎಷ್ಟು ಮಲ್ಟಿ ಟಾಸ್ಕಿಂಗ್ ವರ್ಕ್ ಮಾಡ್ತಿರ್ತೀವಿ ಅಲ್ವಾ. ಇಷ್ಟು ರಿಸ್ಕ್ನ ತಗೊಂಡು ಮಾಡ್ತಿರೋದಕ್ಕೆ ನಾವು ಒಂದು ಫ್ಯಾಮಿಲಿನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗ್ತಿದೆ. ನಾವು ಈ ರೀತಿ ಮಾಡದೆ ಹೋಗಿದ್ರೆ ಅಂದರೆ ನಮಗೂ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರ್ತಿರಲಿಲ್ಲ, ನಮಗೂ ನೆಮ್ಮದಿ ಅನ್ನೋದು ಇರ್ತಿರಲಿಲ್ಲ. ಇವಾಗ ನಮ್ಗೆ ಎಷ್ಟೇ ರಿಸ್ಕ್ ತಗೊಂಡು ಒಂದು ಎಷ್ಟೇ ಮಲ್ಟಿ ಟಾಸ್ಕಿಂಗ್ ಮಾಡಿ ಎಷ್ಟೇ ನಾವು ಈ ರೀತಿ ರಿಸ್ಕ್ನ ತಗೊಂಡ್ರು ಕೂಡ ಒಂದು ಮನ್ಸಿಗೆ ಸಮಾಧಾನ ಅನಿಸುತ್ತೆ. ಇಲ್ಲಪ್ಪ ನನ್ನ ಮಗಳು ಇವತ್ತು ಆರಾಮಾಗಿ ತಿಂಡಿ ತಿನ್ಕೊಂಡು ಹೋದ್ಲು. ಇವು ಎಷ್ಟೇ ರಿಸ್ಕ್ ಆದರೂ ಇವಾಗ ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿರ್ತೀವಿ ಅಂದ್ಕೊಳ್ಳಿ, ಮನೆಯವ್ರು ಊಟ ಮಾಡಲಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಅದನ್ನೇ ನಾವು ಅಡುಗೆ ಮಾಡಿರೋ ತಕ್ಕಂತೆ ಮನೆಯವರೆಲ್ಲ ನೆಮ್ಮದಿಯಾಗಿ ಕೂತ್ಕೊ ಊಟ ಮಾಡಿಬಿಟ್ರೆ ಎಷ್ಟು ಮಾಡಿರೋದಕ್ಕೂ ನೆಮ್ಮದಿ ಸಿಗುತ್ತೆ, ಅಪ್ಪ ಮಾಡಿರೋದಕ್ಕೂ ಸಾರ್ಥಕ ಆಯಿತು ಅನ್ನೋ ಮನಸ್ಸಲ್ಲಿ ನಾವು ಯೋಚನೆ ಮಾಡ್ತಿರ್ತೀವಿ ಅಲ್ವಾ. ಅದೇ ರೀತಿ ನಾವು ಎಷ್ಟೇ ರಿಸ್ಕ್ ತಗೊಂಡ್ರು ಕೂಡ ಒಂದು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಿರ್ತೀವಿ ಅನ್ನೋ ಲಾಸ್ಟಲ್ಲಿ ನಮಗೆ ರಿಸ್ಕ್ ತೊಗೊಂಡಿರೋದು ಯೋಚನೆನೇ ಬರಲ್ಲ ನಮಗೆ. ಎಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ದೀವ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ ಮನಸ್ಸಲ್ಲಿ, ಅಷ್ಟೇ ಸಾಕು ಬಿಡು ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಇದು ಕೂಡ ತುಂಬಾ ಒಳ್ಳೆ ಗುಣಗಳು ಒಂದು ಹೌಸ್ ವೈಫಲ್ಲಿರುವಂಥ. ನಮಗೆ ಗೊತ್ತಿಲ್ಲದೆ ಎಷ್ಟೊಂದೆಲ್ಲ ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿರ್ತೀವಿ ಅಂದರೆ ನಿಜವಾಗ್ಲೂ ಒಂಥರ ನಮಗೆ ಖುಷಿ ಅನಿಸುತ್ತೆ ಅಲ್ವಾ ಒಂದೊಂದು ಸಲ ನೆನೆಸ್ಕೊಂಡ್ರೆ ಇದೆಲ್ಲನೂ. ನೆಕ್ಸ್ಟು ಏನು ಅಂತ ಅಂದರೆ ತಾಳ್ಮೆ. ಅಯ್ಯೋ ತಾಳ್ಮೆ ಅನ್ನೋದು ಫಸ್ಟು ಇರಲಿ. ತಾಳ್ಮೆ ಇರೋದಕ್ಕೆ ನಾವು ಒಂದು ಫ್ಯಾಮಿಲಿನ, ಹಸ್ಬೆಂಡ್ನಾಗಿರ್ಬೋದು, ಮಕ್ಕಳನ್ನಾಗಿರ್ಬೋದು, ಎಲ್ಲನೂ ಮ್ಯಾನೇಜ್ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ. ಒಂದೊಂದು ಸಲ ನಮಗೆ ಬೇಜಾರು ಅನಿಸ್ಬಿಡುತ್ತೆ, ಅಯ್ಯೋ ಈಗ ಒಂದು ಅಂದರೆ ಮನೆಯೆಲ್ಲನೂ ಹಂಗೆ ಇದ್ದಾಗ ಕ್ಲೀನ್ ಮಾಡಿಲ್ಲ ಅಂದಾಗ, ಈಗ ಪಾತ್ರೆ ತೊಳೆಯೋದು, ಬಟ್ಟೆ ಎಲ್ಲ ಒಂದೇ ಸಲ ಈ ರೀತಿ ನೋಡಿಬಿಟ್ರಂತೂ ಬೇಜಾರಾಗ್ಬಿಡುತ್ತೆ, ಯಾರಪ್ಪ ಮಾಡ್ತಾರೆ ಅಂತ. ಆದರೂ ನಾವು ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಅಂತ ಒಂದು ಸ್ವಲ್ಪ ನಿಧಾನದಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ತಾಳ್ಮೆಯಿಂದ ಅದನ್ನು ನೆಕ್ಸ್ಟು ಮಾಡ್ತೀವಿ. ಇವಾಗ ಏನಾದರೂ ಒಂದು ಜಗಳ ಆಗಿರ್ಬೋದು, ಮನೇಲಿ ಚಿಕ್ಕ ಪುಟ್ಟ ಜಗಳಗಳಾಗ್ತಿರುತ್ತೆ ಅಲ್ವ ಒಂದು ಫ್ಯಾಮಿಲಿ ಅಂದಮೇಲೆ. ಎಷ್ಟೇ ಇದಾದ್ರೂ ನಾವು ನೆಕ್ಸ್ಟು ಏನು ಮಾಡಬೇಕಪ್ಪ, ನೆಕ್ಸ್ಟು ಮನೆ ಕ್ಲೀನ್ ಏನು ಮಾಡೋದು ಅಂತ ತಾಳ್ಮೆಯಿಂದಲೂ ಯೋಚನೆ ಮಾಡೋದಕ್ಕೆ ಟ್ರೈ ಮಾಡ್ತೀವಿ ಅಲ್ವಾ. ಫಸ್ಟು ಹೆಣ್ಮಕ್ಳಿಗೆ ತಾಳ್ಮೆ ಇರಬೇಕು. ಒಂದು ಮನೇಲಿ ಹೆಣ್ಮಕ್ಳು ನಿಧಾನದಲ್ಲಿ ಒಂದು ತಾಳ್ಮೆಯಿಂದ ಯೋಚನೆ ಮಾಡ್ತಾರೆ ಅಂದರೆ ಅದು ಚೆನ್ನಾಗೇ ಮುಂದೆ ಹೋಗ್ತಿರುತ್ತೆ ಮನೆ, ಅದು ಚೆನ್ನಾಗೇ ನಿಭಾಯಿಸ್ಕೊಂಡು ಹೋಗುವಂಥ ಶಕ್ತಿ ಇರುತ್ತೆ ಅವ್ರಿಗೆ. ನಿಧಾನದಲ್ಲಿ ಯೋಚನೆ ಮಾಡಿ ಹೆಜ್ಜೆನ ಇಡ್ತಿರ್ತಾರೆ. ಇದು ಕೂಡ ತುಂಬಾ ಇಂಪಾರ್ಟೆಂಟು ಒಂದು ಫ್ಯಾಮಿಲಿನ ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಅಂದರೆ. ನೆಕ್ಸ್ಟು ಏನು ಅಂತ ಅಂದರೆ ನಮಗೆ ಗೊತ್ತಿಲ್ಲದೇ ನಾವು ಅಡ್ಜಸ್ಟ್ಮೆಂಟ್ನ ಮಾಡ್ಕೊಳ್ಳೋದನ್ನು ಕಲ್ತಿರ್ತೀವಿ. ಇದಂತೂ ತುಂಬಾ ಒಳ್ಳೆಯದು. ಲೈಫಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋದು ಇರಲೇಬೇಕು. ಒಂದು ಚಿಕ್ಕ ಚಿಕ್ಕ ವಿಷಯದಲ್ಲೂ ನಾವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮುಂದೆ ಹೋಗಲಿಲ್ಲ ಅಂದರೆ ನೆಕ್ಸ್ಟು ನಮಗೆ ಹಿಂಸೆ ಆಗಿಬಿಡುತ್ತೆ, ಕಷ್ಟ ಆಗೋಗುತ್ತೆ. ಒಂದು ಫ್ಯಾಮಿಲಿನ ಸರಿಯಾಗಿ ನಾವು ಬ್ಯಾಲೆನ್ಸ್ ಮಾಡೋದಕ್ಕಾಗೋದಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಯೋಚನೆ ಮಾಡ್ತಿರ್ತಾರೆ. ಇವಾಗ ಮಕ್ಕಳದು ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ಇವಾಗ ಹಸ್ಬೆಂಡು ಒಂದು ಪ್ರಾಬ್ಲಮ್ ಇರುತ್ತೆ. ಇಷ್ಟು ಚಿಕ್ಕ ಚಿಕ್ಕ ವಿಷಯಗಳನ್ನು ನಾವು ಅಡ್ಜಸ್ಟ್ ಮಾಡಿಕೊಂಡು ಮುಂದೆ ಹೋಗಲಿಲ್ಲ ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಅಂದರೆ ಇವಾಗ ಮಕ್ಳ ವಿಷಯದಲ್ಲಾಗಿರ್ಬೋದು, ಏನಾದರೂ ತೊಂದರೆ ಆಗ್ತಿದೆ ಅಂದರೆ ಅಯ್ಯೋ ಬಿಡು ಮಕ್ಕಳಲ್ವಾ ಹೆಂಗೋ ಆಟ ಆಡ್ಕೊಳ್ಳಿ ಅನ್ನೋ ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅನ್ನೋದು ನಿಜವಾಗ್ಲೂ ಲೈಫಲ್ಲಿ ಇರಲೇಬೇಕು. ಇದ್ದರೆ ತುಂಬಾ ಒಳ್ಳೆಯದು. ಒಂಥರ ಚೆನ್ನಾಗಿ ಅದು ಮ್ಯಾನೇಜಾಗಿ ನಾವು ನಡ್ಸ್ಕೊಂಡು ಹೋಗೋದಕ್ಕೆ ಕೂಡ ತುಂಬಾ ಇದು ಎಲ್ಪ್ ಆಗಿಬಿಡುತ್ತೆ.
ನೆಕ್ಸ್ಟು ಏನು ಅಂತ ಅಂದರೆ ಹೆಣ್ಮಕ್ಳಿಗೆ ಅನಿಸುತ್ತೆ, ಈಗ ಅಮ್ಮಂಗಾಗಿರ್ಬೋದು, ಅಕ್ಕಂಗಾಗಿರ್ಬೋದು, ಹೆಣ್ಮಕ್ಳಿಗೆ ಅನಿಸುತ್ತೆ ಜಾಸ್ತಿ ಕೇರಿಂಗ್ ಮಾಡೋ ಶಕ್ತಿ ಇರೋದು. ನಾವು ಎಷ್ಟು ಕೇರಿಂಗ್ ಮಾಡ್ತೀವಲ್ವ. ಇವಾಗ ಒಂದು ಫ್ಯಾಮಿಲಿಲಿ ಯಾರಿಗಾದ್ರೂ ಹುಷಾರಿಲ್ಲ, ಇವಾಗ ಹಸ್ಬೆಂಡ್ಗೆ ಹುಷಾರಿಲ್ಲ ಅಂತ ಅಂದ್ಕೊಳ್ಳಿ, ಮಕ್ಳಿಗೆ ಹುಷಾರಿಲ್ಲದೆ ಇದ್ದಾಗ ಎಷ್ಟು ನಾವು ಕೇರ್ ಮಾಡ್ತೀವಿ ಅಂದರೆ ನಮಗೆ ನಾವು ಅಷ್ಟು ನೋಡ್ಕೊಳ್ಳೋದೇ ಇಲ್ವೇನೋ, ಅಷ್ಟು ಕೂಡ ಫ್ಯಾಮಿಲಿ ಅಂದರೆ ತುಂಬಾ ಕೇರಿಂಗ್ ಮಾಡುವಂಥ ಮನಸ್ಸಿರುತ್ತೆ ಹೆಣ್ಮಕ್ಳಿಗೆ. ಇಲ್ಲಪ್ಪ ಮಕ್ಕಳು ಹುಷಾರಿಲ್ಲ ಅಂದರೆ ನೈಟ್ ನಿದ್ದೆನೇ ಮಾಡೋದಿಲ್ಲ, ಅಷ್ಟು ಒಂಥರ ಯೋಚನೆ, ಅಷ್ಟು ಮನಸ್ಸಿಗೆ ನೆಮ್ಮದಿ ಅನ್ಸೋದಿಲ್ಲ. ಈ ರೀತಿ ಎಲ್ಲ ಯೋಚನೆ ಮಾಡಿಕೊಂಡು ಹೋಗ್ತಿರೋದಕ್ಕೆ ಅನಿಸುತ್ತೆ ಒಂದು ಚೆನ್ನಾಗಿ ಫ್ಯಾಮಿಲಿನ ನೋಡ್ಕೋತಿದ್ದೀವಿ ಅನ್ನೋ ನೆಮ್ಮದಿ ಕೂಡ ನಮಗೂ ಇರುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಮನಸ್ಸಲ್ಲಿ ಇದ್ದೇ ಇರುತ್ತೆ. tomato bath ಅಂತೂ ತುಂಬಾ ಚೆನ್ನಾಗಿತ್ತು. ನಾನು ಫ್ರೈ ಮಾಡಿಕೊಂಡೆ ಫಸ್ಟು, ಹುರ್ಕೊಂಡು ಆಮೇಲೆ ಮಸಾಲೆ ಎಲ್ಲ ಹುರ್ಕೊಂಡು ಮಾಡ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂಥರ ಬೇರೆ ಸ್ಟೈಲೇ ಅನಿಸುತ್ತೆ. ನೆಕ್ಸ್ಟು ಇದು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಇವತ್ತು ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆ, ನನ್ನ ಮಗಳನ್ನ ಕರ್ಕೊಬರೋಕ್ಕಾಗಲ್ಲ ಅಂತ ಹೇಳಿದರು. ಅದಕ್ಕೆ ನಾನೇ ಹೋಗ್ಬಿಟ್ಟು ಕರ್ಕೊಬರೋಣ ಅಂದ್ಬಿಟ್ಟು ನಾನು ನನ್ನ ಮಗ ಇಬ್ಬರು ಹೋಗ್ಬಿಟ್ಟು ಕರ್ಕೊಬರೋಕೆ ಹೋಗ್ತಾಯಿದ್ದೀವಿ. ಅವಳು ಕ್ಲಾಸ್ ಬಿಡೋದು 3 ಗಂಟೆಗೆ, ನಾನು 2:30ಗೆ ಮನೆ ಬಿಟ್ಟೆ. ಅಂದರೆ ಆಟೋ ಇಟ್ಕೊಂಡು ಹೋಗೋದು ಒಂದು ಸ್ವಲ್ಪ ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಫಸ್ಟೇ ಹೋಗೋಣ ಅಂದ್ಬಿಟ್ಟು 2:30ಗೆ ಮನೆ ಬಿಟ್ಟೆ. ಇನ್ನು ಆ ಕಡೆಯಿಂದ ಕರ್ಕೊಂಡು ಬರ್ತಾಯಿದ್ದೀವಿ. ನನ್ನ ಮಗಂಗಂತೂ ಬೆಳಗ್ಗೆ ಸ್ನಾನ ಮಾಡೋದ್ರಿಂದ ತುಂಬಾ ನಿದ್ದೆ ಬರ್ತಿದೆ ಅವನಿಗೆ. ಮನೆಗೆ ಬರೋ ತನಕ ಸದ್ಯ ಮಲಗಲಿಲ್ಲ. ನೆಕ್ಸ್ಟು ಮಕ್ಳಿಗೆಲ್ಲ ಊಟನ ಮಾಡಿಸಿ ನೆಕ್ಸ್ಟು ನಾನು ಕೆಲಸನ ಮಾಡ್ಕೋಬೇಕು. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.